ಚೆನ್ನಾಗಿ ತಿಂತಾ ಇರ್ತಾರೆ, ಮೂರೊತ್ತು ತಿಂತಾರೆ, ನೋಡಿದ್ರೆ ಮಾತ್ರ ಕಿರ್ಚಾಡ್ತಿರ್ತಾರೆ. ಪ್ರೊಜೆಕ್ಷನ್ನು ಇಮ್ಯಾಜಿನೇಷನ್ ಎಲ್ಲ ಅದೇ ಹೋಗಿ ಕೂತಿರುತ್ತೆ. ಅದು ನಿಜವಾಗ್ಲೂ ದೆವ್ವನೇ ಆಗಿರಬೇಕು ಅಂತೇನಿಲ್ಲ. ಅದೇ ನಾನು ಒಂದು ಬುಕ್ಕು ಓದ್ದನಲ್ಲ, ಮೇಲಕ್ಕೆ ಹೋಗ್ಬಿಡೋದು ಸಮಾಧಿ ಅಂದರೆ ಉತ್ತುಂಗದ ಸ್ಥಿತಿ ಅಂತ ತಿಳ್ಕೊಂಡಿರ್ತಾರೆ.
ಅಂದರೆ ನಾವು ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ಆತ್ಮಗಳು ಬಂದು ಮಾತಾಡಿದ್ರೆ ಯಾವುದೊಂದು ಬ್ಲಾಕ್ ಥರ ಕಾಣಿಸಿರುತ್ತೆ, ಅಥವಾ ಏನೋ ಒಂದು ಸೌಂಡ್ ಕೇಳಿಸುತ್ತೆ, ಅಥವಾ ಶಕ್ತಿ ಜಿಂಗ್ ಜಿಂಗ್ ಅಂತ ಪಾಸ್ ಆಗುತ್ತೆ. ಆ ಥರ ಹೆಂಗೆ ಹೆಂಗೆ ಗುರೂಜಿ ನಿಮಗೆ ಕಾಣಿಸೋದು?
ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಿಜವಾಗ್ಲೂ ಒಂದು ನೈಟ್ ಇಲ್ಲಿರ್ಬೇಕು ನೀವು.
ಅಬ್ಬಾ, ಬೇಡ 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 ಬೇಡ,
ಅಲ್ಲಲ್ಲ, ಯಾಕೆ ಅಂತ ಹೇಳಿದ್ರೆ ಇದೇನು ನಿಮ್ಮನ್ನು ಅಟ್ಯಾಕ್ ಮಾಡಲ್ಲ.
ಇಲ್ಲ ಇಲ್ಲ ಬೇಡ ಬಿಡಿ ಹಂಗಾದ್ರೆ.
<laughs> ಅಲ್ಲ, ಯಾಕೆ ಯಾಕೆ ಅಂತ ಹೇಳಿದ್ರೆ ಈಗ ಆತ್ಮಗಳು ನಮ್ಗೆ ಯಾವತ್ತೂ ಕೂಡ ಆ ಥರದ ವ್ಯತಿರಿಕ್ತವಾದಂತಹ ಇವರು ಮೋಸ್ಟ್ ಆಫ್ the ಈಗ ನೋಡಿ ಚೆನ್ನಾಗಿ ತಿಂತಾ ಇರ್ತಾರೆ, ಮೂರೊತ್ತು ತಿಂತಾರೆ, ನೋಡಿದ್ರೆ ಮಾತ್ರ ಕಿರ್ಚಾಡ್ತಿರ್ತಾರೆ. ಇದನ್ನು ನಾನು ಆತ್ಮ ಹಿಡ್ದಿದೆ ಅಂತ ನಾನು ಹೇಳಲ್ಲ, ಇವ್ರಿಗೆ ಯಾರಿಗೋ ಸೈಕಾಲಜಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀನಿ. ಚೆನ್ನಾಗಿ ತಿನ್ನೋದುಂಟು, ಕಿರ್ಚಾಡೋದುಂಟು, ಆದರೆ ಆತ್ಮಗಳಲ್ಲ. ಆತ್ಮದ ಪ್ರಾಬ್ಲಮ್ ಅಲ್ಲ, ಅದು ಮನಸ್ಸಿನ ಪ್ರಾಬ್ಲಮ್ಮು. ಆತ್ಮದ ಪ್ರಾಬ್ಲಮ್ ಅಂದರೆ ತಿನ್ನೋಕ್ಕೆ ಆಗಲ್ಲ, ಊಟ ಮಾಡೋಕ್ಕೆ ಆಗಲ್ಲ. ನೀನು ಚೆನ್ನಾಗಿ ತಿಂತಿದ್ಯಾ, ಅರ್ಗುಸ್ಕೊಂತಿದ್ಯಾ, ಇದೆಲ್ಲ ಮಾಡ್ತಿದ್ಯಾ, ರೊಟೀನಲ್ಲೆಲ್ಲ ಇದೆಯಾ, ಲೈಫ್ ರೊಟೀನಲ್ಲಿ ಇದೆಯಾ ಅಂತ ಅಂದ್ಬಿಟ್ಟು ಚೆನ್ನಾಗಿ ತಿಂತಿದ್ದು ಕಿರ್ಚಾಡಿದ್ರೆ ಅದು ಮನಸ್ಸಿನ ಪ್ರಾಬ್ಲಮ್ಮೇ. ಬಹುತೇಕರಿಗೆ ಮನಸ್ಸಿನ ಪ್ರಾಬ್ಲಮ್ಮೇ ಜಾಸ್ತಿ, ಆತ್ಮದ ಪ್ರಾಬ್ಲಮೇ ಕಡಿಮೆ ಅಂತ ನನಗೆ. ಆತ್ಮದ ಪ್ರಾಬ್ಲಮ್ ಇದ್ದರೆ ಅವ್ರು ಯಾರು ಮಾತಾಡೋಕೆ ಹೋಗಲ್ಲ. ಸೊ ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಹೋಗ್ತಾರೆ. ಅವ್ರು ಸೈಕಾಲಜಿಕಲ್ ಬದಲಾವಣೆ ಆಗ್ತಾರೆ, ಸೈಕಾಲಜಿಕಲ್ ಎಷ್ಟೋ ಕ್ಯಾರೆಕ್ಟರಿಸ್ಟಿಕ್ಸು ಅವ್ರಿಗೆ ಗೊತ್ತಿಲ್ಲದಲ್ಲೇ ಬದಲಾವಣೆ ಆಗ್ತಾ ಹೋಗ್ತಾರೆ. ಅದು ನಿಧಾನದ ಪ್ರೊಸೆಸ್ಸು. ಅದಕ್ಕೆ ಸ್ವಲ್ಪ ಜನ ಇರ್ತದೆ, ವೈಬ್ರೆಂಟ್ ಇದ್ದರೆ ವೈಬ್ರೆಂಟ್ ಆಗಿಬಿಡುತ್ತೆ. ಮೋಸ್ಟ್ ಆಫ್ the ಆತ್ಮದ ಪ್ರಾಬ್ಲಮ್ಗಳೆಲ್ಲವೂ ಕೂಡ ಸೈಕಾಲಜಿಕಲಿ ಅವರು ಡಿಫ್ರೆನ್ಸ್ ಡಿಫ್ರೆಂಟ್ ಆಫ್ ಕ್ಯಾರೆಕ್ಟರಿಸ್ಟಿಕ್ಸ್ನ ಅಕ್ವೈರ್ ಮಾಡ್ತಾ ಹೋಗ್ತಾರೆ ಸ್ಲೋಲಿ. ಅದು ಫಾಸ್ಟಾಗಲ್ಲ, ಫಾಸ್ಟಾಗೂ ಆಗ್ತವೆ ಕೆಲವೊಂದಿಷ್ಟು. ಅದು ಏನಂದರೆ ತುಂಬ ಫಾಸ್ಟಾಗಿ ಆಗುವಂಥದ್ದು ಕಡಿಮೆ. ಬಹುತೇಕರಿಗೆ ಈ ಮನಸ್ಸಿನ ಪ್ರಾಬ್ಲಮ್ ಯಾವುದು, ಆತ್ಮದ ಪ್ರಾಬ್ಲಮ್ ಯಾವುದು ಅನ್ನೋದು ಡಿಫ್ರೆನ್ಷಿಯೇಟೇ ಮಾಡೋಕ್ಕೆ ಬರಲ್ಲ. ಅದನ್ನು ನಮ್ಮ ಸೈಕಾಟ್ರಿಸ್ಟ್ಗಳು ಮಾಡಬೇಕು. ಬಟ್ ಅವ್ರಿಗೂ ಕೂಡ ಸಾಧನೆ ಇಲ್ಲಲ್ಲ, ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಎಲ್ಲದಕ್ಕೂ ಒಂದೇ ಟ್ಯಾಬ್ಲೆಟು, ಅವ್ರಿಗೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಬರಲ್ಲ. ನಮ್ಮಲ್ಲಿ ಯೋಗಿಗಳೆಲ್ಲ ಮಾಡ್ತಾರೆ ಆ ಥರ. ಈಗ ಮನಸ್ಸಿನ ಪ್ರಾಬ್ಲಮ್ ಇದ್ದರೆ ಬೆತ್ತ ತಗೊಂಡು ಹೊಡಿತಾರೆ, ಅವಾಗ ಸರಿಯಾಗ್ಬಿಡುತ್ತೆ. ನಿಜವಾಗ್ಲೂ ಆತ್ಮದ ಪ್ರಾಬ್ಲಮ್ ಇದ್ದರೆ ಅವ್ರು ಕರೆಸ್ಕೊತಾರೆ, ಮತ್ತೆ ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ, ಅದನ್ನು ಸಹಿಸ್ತಾರೆ, ಅದನ್ನು ಏನು ಸ್ಯಾಟಿಸ್ಫೈ ಮಾಡಬೇಕು ಅದನ್ನು ಮಾಡ್ತಾರೆ, ಕಳಿಸ್ತಾರೆ.
ನಿಮ್ಮ ಜೊತೆ ಮಾತಾಡ್ತಾವ ಆತ್ಮ
ಮಾತಾಡಲ್ಲ, ಮಾತಾಡೋ ಅಂಥದ್ದೇನು ಇರಲ್ಲ ಅಲ್ಲಿ.
ನಿಮ್ಗೊಂದು?
ಆ ಗ್ರಹಿಕೆ. ಈಗ ನನಗೆ ಈಗ ಈಗ ನೀವು ಕೂತಿದ್ದೀರಾ, ನಾನು ನಿಮ್ಮ ಶಕ್ತಿ ನೋಡಿದಾಗ ನೀವು ಶಕ್ತಿ ಥರನೇ ನನಗೆ ಕಾಣಿಸೋದು. ಪಕ್ಕದಲ್ಲಿ ಒಂದು ಬಂದು ಕೂತಿರುತ್ತೆ, ನಿಮ್ಮ ಮಾತು ಕೇಳಬೇಕು ಅಂತಿರುತ್ತೆ, ಅದನ್ನು ಶಕ್ತಿ ಥರನೇ ಸ್ವೀಕರಿಸ್ಬೇಕು ನಾವು.
ಇವಾಗ ಹಂಗಾರೆ ಪಕ್ಕದಲ್ಲಿ ಇದೆಯಾ?
ಇರ್ಬೋದು <laughs> ಇರ್ಬೋದು.
ಅಯ್ಯೋ
ಯಾಕೆಂದರೆ ಶಕ್ತಿ ರೂಪದಲ್ಲಿ ಎಲ್ಲದೂ ಇರೋದು. ಕಣ್ಣಿಗೆ ಕಾಣೋ ಅಂಥ ಶಕ್ತಿ ಬೇರೆ, ಕಣ್ಣಿಗೆ ಕಾಣ್ದಿಲ್ದಿರೋದು ಬೇರೆ. ಈಗ ಏನು ಮಾಡ್ತೀರಾ, ನನಗೊಂದು ಡಿಫಾಲ್ಟ್ ಆಗ್ಬಿಟ್ಟಿದ್ದಲ್ಲ, ಈಗ ಎಲ್ಲ ನಮಗೊಂದು ಕಷ್ಟ. ಯಾಕೆ ಅಂದರೆ ನಮಗೇನು ಕಷ್ಟ ಅಂದರೆ ನೀವು ಬರೀ ನೀವು ಬರೀ ಕುತ್ಕೊಂತೀರ, ನಾವು ನೋಡ್ತಿರ್ತೀವಲ್ಲ.
ಅಯ್ಯಪ್ಪ, ಇದು ಬಾರಪ್ಪ, ಹೋಗೋಣ ಇಲ್ಲಿಂದ ಫಸ್ಟ್.
ಅಲ್ಲ, ಏನಾಗುತ್ತೆ ಅಂದರೆ ನೋಡೋ ಅಂಥ ವ್ಯವಸ್ಥೆ ಬಂದಮೇಲೆ ಅದನ್ನು ಸಹಿಸೋದು ಬಂದೇ ಬರುತ್ತೆ, ಅದು ಏನು ಪ್ರಾಬ್ಲಮ್ಮೇ ಇಲ್ಲ.
ಹಂಗಾರೆ ಇಲ್ಲಿ ಎಷ್ಟು ಜನ ಕೂತಿದ್ದಾರೆ ಇವಾಗ ಆತ್ಮಗಳು?
ಈಗ ಈಗ ಸದ್ಯಕ್ಕೆ ಕುತ್ಕೊಂಡಿದೆ. ಈಗ ಯಾರು ಇಲ್ಲಿ ಈ ಥರದ್ದೆಲ್ಲ ಎನರ್ಜಿ ಸ್ಪೇಸ್ ಆದಮೇಲೆ ಯಾರು ಬರೋಕ್ಕಾಗಲ್ಲ ಇಲ್ಲಿಗೆ.
ಬಂದಿಲ್ಲ ಸದ್ಯ. ಹಾಂ,
ಹಂಗಾಗಿ ಈ ಯಾರೇ ಬಂದರೂ ಕೂಡ ಸತ್ವದ ಅಂಶಗಳು ಇದ್ದವು ಅಷ್ಟೇ ಬರ್ತವೆ. ಈಗ ನಿಮಗೆ ತೊಂದರೆ ಮಾಡೋರು ಬರೋಲ್ಲ, ಹಾಗೇನೋ ಅವ್ರು ಅಲ್ಲಿಂದ ಅಲ್ಲಿಗೆ ಹೋಗ್ಬಿಡ್ತಾರೆ. ತೊಂದರೆ ಮಾಡೋರಿಗೆ ಇಲ್ಲಿ ಕೆಲಸನೇ ಇಲ್ವಲ್ಲ, ಯಾರು ಬರ್ತಾರೆ ಇಲ್ಲಿ? ಸುಮ್ಮನೆ ಎಲ್ಲ ಬಂದವರೆಲ್ಲ ನಟ್ಟಾಗಿ ಸುಮ್ಮನೆ ಕುತ್ಕೊಂಡಿರ್ತಾರೆ, ಅವ್ರಿಗೇನು ತೊಂದರೆ ಮಾಡೋಕ್ಕಾಗತ್ತಿರು? ಈ ಥರದೊಂದು ಅರ್ಥ ಇದು ಆದಮೇಲೆ. ಸೊ ಹಂಗಾಗಿ ಒಂದಿಷ್ಟು ಇದು ಒಂದು ಈ ಈ ಪ್ರದೇಶ, ಈ ಒಂದು ವ್ಯಾಪ್ತಿ ಅದಕ್ಕಾಗಿ ಮುಕ್ತಿಗಾಗಿ ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಹಾದಿ ಇದು
ಓಕೆ. ಈಗ ಕೆಲವೊಂದು ಸಿನಿಮಾಗಳಲ್ಲಾಗಿರ್ಬೋದು, ಕೆಲವೊಂದು ಊರುಗಡೆ ಊರಲ್ಲಿ ಎಲ್ಲರೂ ಹೇಳೋದು ಅನುಭವಕ್ಕೆ ಬಂದಿರೋ ಮಾತುಗಳು, ಅಂದರೆ ಅವ್ರು ಹೇಳಿದೆ ನಾನು ಕೇಳಿಸ್ಕೊಂಡಿದ್ದೀನಿ. ನಾನು ರೋಡಲ್ಲಿ ಬರ್ತಾ ಇದ್ದೆ, ಆ ಬೈಕ್ ಮುಂದೆನೇ ಬಿಡಕ್ಕೆ ಬಿಡ್ನಿಲ್ಲ, ಆತ್ಮ ಇಟ್ಕೊಂಡ್ಬಿಟ್ಟಿತ್ತು, ನ ಆ ಥರ ಹೇಳ್ತಾರಲ್ಲ, ಅದೆಲ್ಲ ನಿಜನಾ?
ಅಂತಾರೆ. ಇರ್ಬೋದು, ಅದೇ ಇರುತ್ತೆ, ಅದು ಇರ್ಬೋದು.
ತಡೆಯುತ್ತಾ ಆ ಥರ?
ಆದರೆ ಏನಾಗುತ್ತೆ, ಮೋಸ್ಟ್ ಆಫ್ ದಮ್ಗೆ ಈ ಸಿನಿಮ್ಯಾಟಿಕ್ ಗ್ರಾಫಿಕ್ಸ್, ಸಿನಿಮಾದಲ್ಲಿ ಗ್ರಾಫಿಕ್ಸ್ ನೋಡಿ ನೋಡಿ ಪ್ರೊಜೆಕ್ಷನ್ನು ಇಮ್ಯಾಜಿನೇಷನ್ ಎಲ್ಲ ಅದೇ ಹೋಗಿ ಕೂತಿರುತ್ತೆ. ಆವಾಗ ಅವ್ರಿಗೆ ಏನಾರು ಒಂದು ಸಣ್ಣದು ಈ ಥರದ್ದೊಂದು ಸನ್ನಿವೇಶನ ಬಂದಾಗ ಅನಾಲಿಸಿಸ್ ಮಾಡೋಕ್ಕೆ ಗೊತ್ತಾಗ್ದಲೇ ಮನುಷ್ಯ ಸಾಮಾನ್ಯವಾಗಿ ಅಲ್ಲಿಗೆ ಅಲ್ಲಿಗೆ ಹೋಗ್ತಾನೆ. ಇವು ಏನೋ ಆಗ್ಬಿಡ್ತು, ಅವ್ರ ಕಣ್ ತಪ್ಪೇನೋ ಆಗ್ಬಿಡ್ತು, ಇದೇನಾರು ಆಗ್ಬಿಡ್ತು, ಈಗೇನಾರು ನೀವೆಲ್ಲಾರ ಇಲ್ಲೇ ಕುತ್ಕೊಳ್ಳಿ, ನಿಮ್ಮ ಅಮ್ಮ ಏನಂತಾರೆ, ಓ ಗುರುಗಳ ಹತ್ರ ಕಳಿಸ್ದೆ, ಅವರು ಅಲ್ಲೇ ಇಟ್ಕೊಂಬಿಟ್ರು, ಅವಳಿಗೇನೋ ಆಯಿತು ಅಂತ ಹೇಳ್ತಾರೆ. ಸೊ ಹಾಗೆ ಜನಗಳಿಗೆ ಅನಾಲಿಸಿಸ್ ಮಾಡೋಕ್ಕಾಗದೇ ಇದ್ದಾಗ ಅದನ್ನು ದೆವ್ವದ ಮೇಲೆ ಒರ್ಸೋದು. ಅದು ನಿಜವಾಗ್ಲೂ ದೆವ್ವನೇ ಆಗಿರಬೇಕು ಅಂತೇನಿಲ್ಲ, ಅದೇ ಅಥವಾ ಆತ್ಮದ ಒಂದು ಕೈವಾಡನೇ ಇರಬೇಕು ಅಂತೇನಿಲ್ಲ. ಎಕ್ಸೆಪ್ಷನಲ್ ನಮ್ಮ ಜೀವನದಲ್ಲಿ ಏನಾರ ಆಗುತ್ತೆ, ಅದಕ್ಕೋಸ್ಕರ ಒಂದು ಫಿಫ್ಟಿ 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 ಪರ್ಸೆಂಟು. ಈಗ ನಿಮಗೆ ಆತ್ಮನೇ ನೋಡೋ ಅಂತಹ ವ್ಯವಸ್ಥೆ ನಿಮಗೆ ಗೊತ್ತಿದ್ರೆ ಯಾಕೆ ದೇವ್ರನ್ನ ನೋಡೋಕ್ಕಾಗ್ತಿಲ್ಲ? ಆತ್ಮ ಎಷ್ಟು ಸಲೀಸಾಗಿ ಎಲ್ಲರೂ ನೋಡ್ತಾ ಇದಾರ, ನಮಗದು ಅದು ಆ ಥರ ಅನ್ಸೇ ಇಲ್ಲ. ಒಬ್ಬ ವ್ಯಕ್ತಿಗೆ ಸಲೀಸಾಗಿ ಆತ್ಮ ಕಾಣುತ್ತೆ ಅಂದರೆ ದೇವ್ರೇ ಕಾಣ್ತಿಲ್ಲ ಅನ್ನೋದು ನನ್ನ ಒಂದು ಕ್ವಶನ್ನು. ಸುಮಾರು ಜನಕ್ಕೆ ಬರೀ ಆತ್ಮನೇ ಕಾಣ್ತವೆ, ನೆಗೆಟಿವೇ ಕಾಣುತ್ತೆ, ಪಾಸಿಟಿವ್ ಯಾಕೆ ಕಾಣಲ್ಲ? ಈಗ ಒಬ್ರಿಗೆ ಪಾಸಿಟಿವ್ ಕಂಡ್ರೆ ಒಬ್ರು ನೆಗೆಟಿವ್ ಕಾಣಬೇಕು. ಇನ್ನು ನೆಗೆಟಿವ್ ಐಡೆಂಟಿಫೈ ಮಾಡ್ತಾರೆ ಅಂದರೆ it is a very big thing. ಅವ್ರಿಗೆ ಪಾಸಿಟಿವ್ ಕಂಡೇ ಕಾಣುತ್ತೆ, ಅದು ಯಾವಾಗ ಕಾಣಲ್ಲ ಅದು ಅಪೂರ್ಣ. ಅದಕ್ಕೆ ಯಾವುದೇ ಇದರಿಂದ ಅವಶ್ಯಕತೆ ಇಲ್ಲ, ಅದಕ್ಕೆ ಒಬ್ಬರು ಸೈಕ್ಯಾಟ್ರಿಸ್ಟ್ಗಳು ಬೇಕಾಗುತ್ತವೆ.
ಓಕೆ, ನೀವಿಲ್ಲಿ ಏನೇನೋ ಹೇಳ್ಬಿಟ್ರಲ್ಲ ನನಗೆ.
ಇಲ್ಲ, ಇದು ಇದು ಅದೇ ನಾನು ಎದುರಿಸಿ ಹಂಗೆಲ್ಲ ತಿಳ್ಕೊಬೇಡಿ ಮತ್ತೆ. ಇಲ್ಲ, ನಾವು ಯಾಕೆ ಯಾಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಇದು ನಿಮಗೆ ಅರಿವಿಗೆ ಬರಲಿ, ಇದು ಮುಂದುವರೆದಂಥ ಸ್ಥಿತಿಗಳಿದಾವೆ. ಇದು ಒಂದೇ ದಿನದಲ್ಲಿ ನೀವು ಅದನ್ನು ಹಿಡಿದಿಟ್ಕೊಳಕ್ಕಾಗಲ್ಲ. ನಾನು ಹತ್ತು ಬುಕ್ಕುಗಳನ್ನು ಬರಿತಾ ಇದ್ದೀನಿ, ನಮ್ಮಲ್ಲಿ ಹತ್ತು ಬುಕ್ಕುಗಳು ಬರಿತಾ, ಅದರಲ್ಲಿ ಸವಿಸ್ತಾರವಾಗಿ ನನ್ನ ಅನುಭವಗಳನ್ನು ಅದಕ್ಕೆ ಇಡಿಸ್ತಾ ಇದ್ದೀನಿ. ಅಲ್ಲಿ ನಾನು ಯಾವುದು ಕೂಡ ಅದು ನನಗೆ ಬರೆಯೋಕ್ಕೆ, ನಾನು ಒಂದು ಬುಕ್ಕು ಓದ್ದನಲ್ಲ, ನಿಮಗೆ ಗೊತ್ತಿದೆಯಾ? ನಾನು ಒಂದು ಬುಕ್ಕು ಓದ್ದನಲ್ಲ. ನಮಗೆ ನಮ್ಮ ಕ್ಲಾಸಿಂದ ಓದೋಕ್ಕೆ ಭಾಳ ಕಷ್ಟ ಆಗೋದು. ಅಂಥದ್ರಲ್ಲಿ ನನಗೆ ಈಗ ಅನುಭವಗಳನ್ನೆಲ್ಲ ಹೇಳ್ತಿದ್ದಾಗ ನಮ್ಮ ಸ್ಟೂ ಇವರೆಲ್ಲ ಅದನ್ನು ಕ್ಯಾಪ್ಚರ್ ಮಾಡಿ ಬರೆದಿದ್ದಾರೆ. ಅದರಲ್ಲಿ ಮೊದಲನೇ ಹಂತದ ಒಂದು ನಾವೊಂದು ಇಂಗ್ಲೀಷ್ ಬುಕ್ಕೇ ಬರ್ದಿದ್ದೀನಿ. ಅದೇ ಆ ಇಂಗ್ಲೀಷಲ್ಲೇ ಫೇಲ್ ಆಗಿದ್ದೆ ಮತ್ತೆ ಮೊದಲು ಫಸ್ಟು. ಆ English book tongue is not the taste of life ಅಂತಲೂ ಬ ನಾನೇನು ಅಂಥ ಸ್ಟೂಡಿಯಸ್ಟ್ ಸ್ಟೂಡೆಂಟ್ ಅಲ್ಲ, ಆ್ಯಾವರೇಜ್ ಒಂದು ಐವತ್ತು ಅರುವತ್ತು ಪಾಸ್ ಮಾರ್ಕ್ ತಗೊಂಡ್ರೆ ಸಾಕು ಅನ್ನೋ ಲೆವೆಲಿಗೆ ಇದ್ದಿದ್ದು ನಾನು. ನಾನೇನು ಸ್ಟೂಡಿಯಸ್ ಆಗಿರಲಿಲ್ಲ. ಬಟ್ ಅದರ ಟ್ರಾನ್ಸ್ಫಾರ್ಮೇಷನ್ ಆದಾಗ ಅಬ್ವಿಯಸ್ಲಿ ನಮಗೆ ಆ ಇಂಟೆಲಿಜೆನ್ಸ್ ಒಳಗಡೆಯಿಂದನೇ ಇನೋಕ್ ಆಗುತ್ತೆ. ಸೊ ಆವಾಗ ನಿಮಗೆ ವಿಧಿ ಇಲ್ಲ, ಅದನ್ನು ನೀವು ಗ್ರಹಿಸ್ದಲೇ ವಿಧಿ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಹಂತದಲ್ಲಿ ಹಲವಾರು ಸಾಧನೆಗಳನ್ನು ಮತ್ತು ಬುಕ್ಕುಗಳನ್ನು ಬರೆದಿದ್ದೀವಿ. ಈಗ ಸಮಾಧಿ ಅಂತ ಕೇಳಿದ್ರಿ ನೀವು, ಸಾಮಾನ್ಯವಾಗಿ ಸಮಾಧಿ ಅನ್ನೋದು ದೊಡ್ಡ ಕಾನ್ಸೆಪ್ಟ್, ಸಣ್ಣದಾಗಿ ಹೇಳೋದು ಭಾಳ ಕಷ್ಟ. ಈ ಸಮಾಧಿ ಅಂತ ಹೇಳಿದ್ರೆ ನಮ್ಮಲ್ಲಿ ಅದರಲ್ಲಿ ಈಗ ಸಮಾಧಿ ಅಂದರೆ ಏನಂತ ತಿಳ್ಕೊಂಡಿದ್ವಿ ನಾವು, ಹೋಗದೆ ಅಂತ ತಿಳ್ಕೊಂಡಿದ್ವಿ. ಇನ್ನು ಕೆಲವೊಂದಿಷ್ಟು ಸಾಧಕರು ಏನಂತ ತಿಳ್ಕೊಂಡಿರ್ತಾರೆ, ಮೇಲಕ್ಕೆ ಹೋಗ್ಬಿಡೋದು ಸಮಾಧಿ ಅಂದರೆ ಉತ್ತುಂಗದ ಸ್ಥಿತಿ ಅಂತ ತಿಳ್ಕೊಂಡಿರ್ತಾರೆ. ನಾನು ಅಂದ್ಕೊಂಡಿರೋದು ನಮ್ಮ ಸಮಾಧಿ ಪ್ರೊಸೆಸ್ಸಲ್ಲಿ ಕೆಳಗಡೆನೇ ಇಳ್ಸೋದು, ನಾನು ಅದನ್ನು ಮೇಲಕ್ಕೆ ತಗೊಂಡೋಗೋದಲ್ಲ. ಈಗ ಆಧ್ಯಾತ್ಮ ಅಂತ ಹೇಳಿದ್ರೆ ಮೇಲಕ್ಕೆ ಹತ್ತು ಬಿಡೋದು ಅಂತ ಇದೆಯಲ್ಲ, ಮೇಲಕ್ಕೆ ಹತ್ತೋ ಅಂಥದ್ದು ಸಮಾಧಿ ಅಲ್ಲ, ಮೇಲಿಂದ ಕೆಳಗಡೆ ಕೆಳಗಡೆ ಇಳಿಯೋ ಅಂಥದ್ದೇ ಸಮಾಧಿ. ಈಗ ಸಾಮಾನ್ಯವಾಗಿ ಸಮಾಧಿ ಅಂತ ಹೇಳಿದ್ರೆ ಎಲ್ಲ ಜನಗಳಿಗೆ ಏನಂತ ಹೇಳಿದ್ರೆ ಅದು ಒಬ್ಬ ಮನುಷ್ಯ ಸತ್ತಾಗ ಸಮಾಧಿ ಅಂತ ಅಂದ್ರೆ ಸತ್ತಾಗ ಸಮಾಧಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅದು ಉತ್ತುಂಗದ ಸ್ಥಿತಿ. ಯಾವಾಗಲಾದ್ರು ಟೈಮ್ ಇದ್ದಾಗ ನೀವು ಬಂದು ನಿಜವಾಗ್ಲೂ ನನಗೆ ಯಾಕೆ ಅಂದ್ರೆ ನಮ್ಮ ಸಾಧನೆ ಅವಸ್ಥೆಗಳು ಜಾಸ್ತಿ ಇರೋದ್ರಿಂದ
ಅದನ್ನ ಅಲ್ಲಿ ಜಾವಗಲಲ್ಲಿ ಮಾಡೋಣ ಬಿಡಿ. ನಾನು
ನೀವು ದಯವಿಟ್ಟು ಅಲ್ಲಿಗೆ ಬರಬೇಕು. ನಿಮಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ?
ಹಾಂ, ಇಂಟ್ರೆಸ್ಟಿಂಗ್. ನೀವು ಹೇಳ್ಬೇಕು ಹೇಗಿತ್ತು ಸಂದರ್ಶನ, ನೀವೇ ಕತೆ ಹೇಳಿದ್ದಾಯ್ತಲ್ಲ.
ನಾನು ಕತೆ ಹೇಳ್ದೆ, ನಾನು ಅಂದರೆ ನಾವು ಕತೆಗಳನ್ನೇ ಇದನ್ನು ಹೇಳಿರೋದು, ಅದನ್ನ ನೀವು ಹೇಳ್ಬೇಕು ನಿಮಗೆ ಹೆಂಗಿದೆ. ನೀವು ಇಲ್ಲಿ ಬಂದು ಕೂತಿದ್ದೀರಾ, ಉತ್ಪ್ರೇಕ್ಷೆ ಮಾತೇನಿಲ್ಲ ಇಲ್ಲಿ. ನಾನು
ಇಲ್ಲ, ನಾನು ಬಂದ ತಕ್ಷಣವೇ ಹೇಳಿದ್ದು, ನೇಚರ್ ಅಂದರೆ ನನಗೆ ತುಂಬ ಇಷ್ಟ. ನೇಚರ್ ಮಧ್ಯದಲ್ಲಿ ಈ ಥರದ್ದೊಂದು ಪ್ರಶಾಂತವಾದ ವಾತಾವರಣ ಇದೆ ಅಂತ, ಅದ್ರಲ್ಲಿ ನಿಮ್ಮ ನಾಲೆಡ್ಜ್ ಶೇರಿಂಗ್ ಆಗಿದ್ದು ನಮ್ಗೆ ನಿಜವಾಗ್ಲೂ ಖುಷಿ ಆಯಿತು. ಯಾಕೆಂತ ಹೇಳಿದರೆ ನನಗೊಬ್ಳಿಗೆ ಶೇರಿಂಗ್ ಆಗಲಿಲ್ಲ, ನಮ್ಮ ಸಮಸ್ತ Karnataka ದಲ್ಲಿ ನೋಡಿದಂಥ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆಲ್ಲರಿಗೂ ಶೇರ್ ಮಾಡಿದ್ರಿ, ಹಾಗಾಗಿ ತುಂಬ ಖುಷಿ ಆಯಿತು ಹರಿಜಿ ಅವರು.
ಈ ನಾನು ಫೈನಲ್ ಆಗಿ ಏನು ಹೇಳಂದ್ರೆ, ಆಧ್ಯಾತ್ಮ ವ್ಯವಸ್ಥೆನ ಯಾವತ್ತು ಇಂಟೆಲೆಕ್ಚುಯಲ್ ಆಗಿ ಓದೋದು ಒಂದ್ ಕಡೆ ಆದ್ರೆ, ಇಂಟೆಲೆಕ್ಚುಯಲ್ ಓದೋದು ಒಂದ್ ಕಡೆ. ಈಗ ಮಹಾಭಾರತನ ನೀವು ಓದ್ತೀರಾ, ರಾಮಾಯಣ ನೀವು ಓದ್ತೀರಾ, ಉಪನಿಷತ್ಸು ನೀವು ಓದ್ತೀರಾ, ಇದನ್ನೆಲ್ಲವನ್ನು ಓದಿ ಅನುಷ್ಠಾನಕ್ಕೆ ತರೋದು ಯಾವಾಗ? ಅವೆಲ್ಲವನ್ನೂ ನೋಡಿ ನೀವು ಒಳಗಡೆ ನೀವು ಅನುಭವಿಸೋದು ಯಾವಾಗ? ಸೊ ಅದು ಇವನ್ನೆಲ್ಲವನ್ನು ನೋಡಿದಾಗ ನೀವು ಮಹಾಭಾರತದ ಒಂದು ಓದಿ ಸತ್ಯವನ್ನು ಹೇಳ್ಬೇಕು ಅಂತ ಹೇಳ್ತಾರೆ ಕೃಷ್ಣ ಅವರು. ನಿಮಗೆ ಎಲ್ಲಿ ಸತ್ಯ ಹೇಳಕ್ಕಾಗುತ್ತೆ? ಅಲ್ಲೇ ಅಮ್ಮನ ಹತ್ರ ಸತ್ ಸುಳ್ಳು ಹೇಳಿರ್ತೀರಾ, ಅಪ್ಪನ ಹತ್ರ ಸುಳ್ಳು ಹೇಳ್ತೀರಾ, ಲವರ್ ಹತ್ರ ಸುಳ್ಳು ಹೇಳ್ತೀರಾ, ಇನ್ನೆಲ್ಲರ ಹತ್ರ ಸುಳ್ಳು ಹೇಳ್ತೀರಾ. ಸತ್ಯ ಹೇಳ್ಬೇಕು ಅಂತಾನೆ ಸುಳ್ಳು ಹೇಳೋದು ಜಾಸ್ತಿ ಐತೆ. ಅಂದ್ರೆ ನಾವು ಹೆಂಗೆ ಈ ಮಹಾಭಾರತನ ಓದಿ ನಾವು ಇದ್ರಲ್ಲಿ ಸತ್ವನ ಹೆಂಗ್ ಪಡೆಯೋದು? ಅದಕ್ಕೆ ಗುರುವಿನ ಒಂದು ಒಂದಿಷ್ಟು ಮಾರ್ಗದರ್ಶನ ಬೇಕಾಗುತ್ತೆ. ಈ ಮಾರ್ಗದರ್ಶನದಲ್ಲಿ ಹೋದ್ರೆ ಸೆಲೆಕ್ಟಿವ್ ಆಗಿ ನಾವು ನೋಡೋ ಅಂತ ಸತ್ಯನೇ ಬೇರೆ, ಒಂದು ಒಂದು ದೊಡ್ಡ ಸತ್ಯನೇ ಬೇರೆ. ಸೆಲೆಕ್ಟಿವ್ ಆಗಿ ಸತ್ಯನ ನೋಡಿದ್ರೆ ನೀವು ಇಲ್ಲಿ ಕುತ್ಕೊಂಡಿದ್ದೀರಾ, ನಾನು ಇಲ್ಲಿ ಕುತ್ಕೊಂಡಿದ್ದೀವಿ, ಹಿಂಗಿದ್ದಿದ್ದೇ ಸತ್ಯ. ಆದ್ರೆ ದೊಡ್ಡ ಸತ್ಯನ ನೋಡಿದ್ರೆ ನಾವು ನೀವು ಒಂದೇ ಅನ್ನೋದು ಒಂದು ದೊಡ್ಡ ಸತ್ಯ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ಬೇಕೇ ಬಿಟ್ರೆ ಬರೀ ಸತ್ಯ ಹೇಳೋದು ಕೇವಲ ಬರೀ ಫಿಸಿಕಲ್ ಲೇಯರ್ಗೆ ಸೀಮಿತವಾಗಿದ್ರೆ ಅದು ನಿಜವಾದ ಸತ್ಯ ಅಲ್ಲ, ಅದನ್ನು ಫಾಲೋ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಗುರು ಗುರುಗಳ ಹತ್ರ ಬಂದು ಆ ಸಾಧನೆಗಳನ್ನೆಲ್ಲ ಕಲಿತು ನಿಮಗೆ ಗುರು ನಮ್ಮ ಹತ್ರ ಬಂದರೆ ನೀವು ನೀವು ಬಂದು ಈ ಸಾಧನೆಗಳನ್ನೆಲ್ಲ ಮಾಡಿದ್ರೆ ಆಮೇಲೆ ನೀವು ಈ ಸ್ಕ್ರಿಪ್ಚರ್ಸ್ ಎಲ್ಲ ಓದಿ ಆವಾಗ ನಿಮಗೆ ಅದು ಪರಿಪೂರ್ಣವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಅದನ್ನು ಫಾಲೋ ಮಾಡೋಕ್ಕೂ ಈಸಿ ಆಗುತ್ತೆ, ಇಲ್ಲ ಅಂದರೆ ಫಾಲೋ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಇಲ್ಲಿ ಕಾಶಿನ ಇದು ಬರ್ದಿದ್ದೀರಲ್ಲ ಆಲ್ರೆಡಿ ಒಂದು.
ಹಾಂ, ಕಾಶಿ. ಇದರಲ್ಲಿ ನನ್ನದೊಂದು ದ್ವಂದ್ವ ಅಂತಿದೆ. ಕವಿತೆಗಳು ಸುಮ್ಮನೆ ನಾನು ಮೊದಲೇ ಬರೆದು ಬಿಟ್ಟಿದ್ದೀನಿ, ನಮ್ಗೆ ಕ್ಷಮಿಸ್ಬಿಡಿ, ನಮಗೆ ಜಾಸ್ತಿ ಇದಿಲ್ಲ. ಏನು ಹೇಳಿ
ನನ್ನ ಈ ಸಾಹಿತ್ಯವಿಲ್ಲದ ಅನುಭವಗಳು ನಿಮ್ಮ ಅರ್ಥದೊಳಗೆ ಬೆಸೆದಾಗ ಈ ಕವನಗಳು ಸಾಕ್ಷಾತ್ಕಾರಗೊಳ್ಳುತ್ತದೆ. ಶ್ರೀ ಹರಿಜಿ.
ಅಷ್ಟೇ.
ವಾವ್.
ಸೊ ನಮ್ದು ಏನಾಗಿದೆ ಅಂದರೆ, ಈ ತುಂಬ ಕವಿತೆಗಳು ಕವನಗಳು ಅಂದರೆ ಜನರ ಎಕ್ಸ್ಪೆಕ್ಟೇಷನ್ನೇ ಬೇರೆ. ಅದೆಲ್ಲ ಸಾಲುಬದ್ಧಾಗಿರಬೇಕು, ರಾಗ ಬ ಪ್ರಾಸಬದ್ಧ ಆಗಿರ್ಬೇಕು. ನಮ್ಮದು ಆ ಥರದ್ದೇನಿಲ್ಲ, ಅದಕ್ಕೊಂದು ಸ ಕ್ಷಮೆ ಇರಲಿ.
ಇರಲಿ, ನಿಮ್ಮ ಸಾಕಷ್ಟು ಪುಸ್ತಕಗಳು ಅತಿ ಶೀಘ್ರದಲ್ಲಿ ಬಿಡುಗಡೆ ಓದುವಂಥ ಭಾಗ್ಯನೂ ನಮ್ದಾಗಲಿ.
ಅಯ್ಯೋ, ನೀವು ಓದಿ ರಿವ್ಯೂ ಹೇಳ್ಬೇಕು ಅದ್ರ ಬಗ್ಗೆ. ಇಲ್ಲಿ ದೇವಿ ಇದೆ, ಇಲ್ಲಿ ಕ್ಷೇತ್ರ ಪಾಲಕರ ಥರ ಒಂದು ದೇವಿ ಇದೆ, ಪಟೇಲಮ್ಮ ಅಂತ. ಅದು ಉದುಗೋಗ್ಬಿಟ್ಟಿತ್ತು. ಸುಮಾರು ಜನ ಅದನ್ನು ಒಂದಿಷ್ಟು ಮಾಟ ಮಂತ್ರಗಳಿಗೆ ಸೀಮಿತ ಮಾಡಿ ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು. ಅಂದರೆ ಇಲ್ಲಿ ತುಂಬ ಕೋಟೆ ಎಲ್ಲ ಇರೋದ್ರಿಂದ ಇಲ್ಲೇನಾದ್ರು ನಿಧಿ ಇದೆಯಾ ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಭೂಗತ ಮಾಡಿಬಿಟ್ಟಿದ್ರು. ಅದು ಆ್ಯಕ್ಚುಲಿ ಇಲ್ಲಿಗೆ ಬರೋ ಅಂಥ ಯಾವುದೇ ಒಂದು ಕ್ಷೇತ್ರಕ್ಕೆ ದೇವಿ ಅನ್ನೋದು ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ಮೂಲ ಶಕ್ತಿ ಆಗಿರುತ್ತೆ. ಅದು ಉದುರೋಗಿರೋವಂಥ ಒಂದು ದೇವಿನ ಮತ್ತೆ ಮೇಲಕ್ಕೆ ತರುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅದು ಒಂದು ಪ್ರೈವೇಟ್ ಲ್ಯಾಂಡಲ್ಲಿದೆ, ಅದು ಕಾನ್ಫ್ಲಿಕ್ಟ್ ಇದೆ, ಅದನ್ನು ಮೇಲಕ್ಕೆ ತಂದಿರೋ ಅಂಥ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು. ನೀವು ಮೈಸೂರಲ್ಲಿರ್ತಕ್ಕಂಥ ಚಾಮುಂಡಿ ದೇವಿಯಷ್ಟೇ ಪವರ್ಫುಲ್ಲು. ಅದನ್ನು ನಾವು ನಮ್ಮ ಹರಿವಿನ ಶಕ್ತಿಗೆ ಬಂದಾಗ ಅದನ್ನು ನಾವು ನೋಡಿ ಅದ ಹತ್ರಕ್ಕೆ ಹೋಗಿ ಅಲ್ಲಿಂದ ಅದನ್ನು ಮೇಲಕ್ಕೆ ತರುವಂಥ ವ್ಯವಸ್ಥೆ ಆಯಿತು. ಯಾವಾಗ ಒಬ್ಬ ಮನುಷ್ಯ ಒಳಗಡೆಯಿಂದ ಶಕ್ತಿ ಆಗ್ತಾನೆ, ಹೊರಗಡೆನೂ ಶಕ್ತಿಗೆ ಕಾಣುತ್ತೆ ಅನ್ನೋದು ನಾನು ನಾನು ಅನುಭವಿಸಿದಂತಹ ಒಂದು ಸ್ಥಳ ಇದು. ಅದಕ್ಕೆ ನಿಮಗೆ ಅಲ್ಲಿ ನೋಡ್ತಾ ಹೋದಾಗ ಅಲ್ಲಿ ದೇವಿನೂ ಕಾಣುತ್ತೆ. ನಾವು ಮೇಲ್ಗಡೆನೆ ಅದನ್ನು ಎಲ್ಲ ಕ್ಲೆನ್ಸ್ ಮಾಡಿಬಿಟ್ಟು ಮೇಲಕ್ಕೆ ತಂದಿಟ್ಟಿದ್ದೀವಿ.
ಖಂಡಿತ, thank you. ಮತ್ತೆ ಸಿಗೋಣಂತೆ ನಿಮ್ಮ ಶೂನ್ಯಾಶ್ರಮದಲ್ಲಿ ಜಾವಗಲ್ಗಳಲ್ಲಿ.
Thank you, thank you.